ಒಂದು ಖುಷಿ ಆಗತ್ತೆ, ನಮ್ಮ ಎಲ್ಲರ ಅಣ್ಣ ಅಂತ ಹೇಳಬೇಕು, ಸುನಿಲ್ ಅಣ್ಣ ಬಂದಿದ್ದಾರೆ. ನನಗೆ ನಾನು ಚಿತ್ರರಂಗಕ್ಕೆ ಬರೋ ಮೊದಲು ಸಂಗೀತಕ್ಕೆ ಪ್ರೋತ್ಸಾಹ ಮಾಡಿದ್ದು ಸುನಿಲ್ ಅಣ್ಣ. ಫಸ್ಟ್ ಪಿಕ್ಚರ್ ಏ ಮಾಡೋ ಮೊದಲೇ ಒಂದು ಯಾವುದೋ ಡೆಮೋ ಮಾಡ್ಕೊಂಡು ಬಾ, ಶುರು ಮಾಡು ಅಂತ ಹೇಳಿದರು. I think ಯಾವತ್ತೂ ಮರೆಯೋಕ್ಕಿಲ್ಲ. ಸೊ ನಾನು ಒಂದು ಲೆಕ್ಕದಲ್ಲಿ ಚಿತ್ರರಂಗಕ್ಕೆ ಇರೋ ಕಾರಣ ಸುನಿಲ್ ಅಣ್ಣನೇ. ಸೊ ಒಂದು ಹ್ಯೂಜ್ ರೌಂಡ್ ಅಪ್ಲಾಸ್, ಒಂದು thanks ಹೇಳ್ಬೇಕು ನಾನು. ಫಸ್ಟ್ ಡೇ ಫಸ್ಟ್ ಶೋ ಜೈಗೆ ಎಷ್ಟು ಜನ ಹೋಗ್ತೀರಾ? ಎಷ್ಟು ಜನ ಹೋಗ್ತೀರಾ? Okay, so most expected movie, ನಾನು ಕಾಯ್ತಾ ಇದ್ದೀನಿ. ಎಲ್ಲ ಶೆಟ್ರುಗಳೆಲ್ಲ ತುಂಬ ಹೊಡಿತಾ ಇದ್ದಾರೆ ಸಿಕ್ಸರ್ಗಳು. ಈಗ ಈ ಶೆಟ್ಟಿ ಹೆಂಗೋ ಹೊಡಿತಾ ನೋಡ್ಬೇಕು ನನಗೆ, ರೂಪೇಶ್. ಸೊ ನಮ್ಮ ಎಲ್ಲರ ನೆಚ್ಚಿನ ಅಶ್ವತ್ಥಣ್ಣ ಬಂದಿದ್ದಾರೆ. ಸೊ ಅವರಿಗೂ I think have to welcome on behalf of Jai team. And ಇದರಲ್ಲಿ ನಾನು ಒಂದು ಹಾಡು ಹಾಡಿದ್ದೀನಿ. So even I am a part of a film. So all the best Jai ತಂಡಕ್ಕೆ. ಜೈ.
ಗುರುಜಿ, ಒಂದೆರಡು ಲೈನ್ ಏನಾದರೂ ಹಾಡ್ತೀರಾ? ಆ ಹಾಡಿನ ಎರಡು ಸಾಲು ನಮಗೋಸ್ಕರ.